ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ J.S Gnan Hubಗೆ ಸ್ವಾಗತ. ಇಂದು ನಾವು 4ನೇ ತರಗತಿ ಪಾಠ 2 ಬುದ್ಧಿವಂತ ರಾಮಕೃಷ್ಣದ ಎಕ್ಸ್ಪ್ಲನೇಷನ್ ಅಥವಾ ಪಾಠ ಓದ್ಬಿಟ್ಟು ಈ ಪಾಠ ಅರ್ಥ ಮಾಡಿಕೊಂಡು ಇದರ ಅಭ್ಯಾಸಗಳನ್ನು ನೋಟ್ ಸಮೇತ ಸಂಪೂರ್ಣ ಮಾಹಿತಿಯನ್ನು ಕಡಿಮೆ ಸಮಯದಲ್ಲಿ ಕಂಪ್ಲೀಟ್ ಮಾಡಿಬಿಡೋಣ. ಮಕ್ಕಳೇ, ನೀವು ಒಂದೇ ಒಂದ್ಸಲ ಈ ವಿಡಿಯೋ ನೋಡಿ ಅರ್ಥ ಮಾಡಿಕೊಂಡ್ರೆ ಸಾಕು. ಅಕ್ಷರ ಜ್ಞಾನ ಇದ್ದರೆ ಪರೀಕ್ಷೆನ ಈಸಿಯಾಗಿ ಅಟೆಂಡ್ ಮಾಡ್ಬೋದು. ಓಕೆ, ರಾಮಕೃಷ್ಣನ ಬಗ್ಗೆ ಹೇಳೋದಾದರೆ ಇವನೊಬ್ಬ ಇಂಟೆಲಿಜೆಂಟ್ ಪರ್ಸನ್. ನಾವೆಲ್ಲ ಡೋರೆಮಾನು, ಟಾಮ್ ಆ್ಯಂಡ್ ಜೆರ್ರಿ, ಆ್ಯನಿಮೆ ಎಲ್ಲ ನೋಡ್ತೀವಲ್ಲ, ಒಂದೇ ಒಂದ್ಸಲ ತೆನಾಲಿರಾಮ ಸ್ಟೋರೀಸ್ ನೋಡಿಬಿಡಿ, ಎಲ್ಲಕ್ಕಿಂತ ಟಾಪಾಗಿರುತ್ತೆ. ಇವನ ಬಗ್ಗೆ ಒಂದು ಪುಟಾಣಿ ಕತೆ ನಿಮಗೆ ಇಂಟ್ರಡ್ಯೂಸ್ ಮಾಡಿದ್ದಾರೆ, ಬಹಳ ಮಜವಾಗಿದೆ. Let's go. ಪಾಠ 2, ಬುದ್ಧಿವಂತ ರಾಮಕೃಷ್ಣ. ಒಂದ್ಸಲ ವಿದ್ಯಾಸಾಗರ ಅನ್ನೋ ಮಹಾನ್ ಪಂಡಿತ ಕೃಷ್ಣದೇವರಾಯ ರಾಜ ಇವನ ಆಸ್ಥಾನಕ್ಕೆ ಬರ್ತಾನೆ. ಅವನ ಖ್ಯಾತಿ ಎಲ್ಲ ಕಡೆ ಹಬ್ಬಿತ್ತು. ಸಂಸ್ಕೃತದಲ್ಲಿ ಅವನು ಮಹಾ ಮೇಧಾವಿಯಾಗಿದ್ದ, ಬಹಳ ಸಂಸ್ಕೃತಲ್ಲಿ ದೊಡ್ಡ ಮೇಧಾವಿಯಾಗಿದ್ದ ಇವನು. ವಿದ್ಯಾಭಿಮಾನಿಯಾದ ಕೃಷ್ಣದೇವರಾಯ ಅವನನ್ನು ಸ್ವಾಗತಿಸಿ ಸತ್ಕರಿಸಿದನು. ನಮ್ಮ ರಾಜ ಇದ್ದಾರಲ್ಲ ಕೃಷ್ಣದೇವರಾಯರು, ಇವರು ವಿದ್ಯಾ ಬಗ್ಗೆ ಬಹಳ ಅಭಿಮಾನ ಇರೋರು. ಇವರು ಇವರಿಗೆ ಸ್ವಾಗತಿಸ್ತಾರೆ, ಸತ್ಕರಿಸ್ತಾರೆ. ಆಗ ಇವನು ವಿದ್ಯಾಸಾಗರ ಹೇಳ್ತಾನೆ, ಮಹಾಪ್ರಭು, ನಾನು ನಿಮ್ಮ ಆಸ್ಥಾನಕ್ಕೆ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದೇನೆ. ನಾನಿಲ್ಲಿ ಯಾಕೆ ಬಂದಿದ್ದೀನಿ ಗೊತ್ತಾ? ನಿಮ್ಮ ಪಂಡಿತರ ಜೊತೆಗೆ ವಾದ ಮಾಡ್ಲಿಕ್ಕೆ ಬಂದಿದ್ದೇನೆ ಅಂತ ಹೇಳ್ತಾನೆ. ಕೃಷ್ಣದೇವರ ಅದಕ್ಕೆ ಒಪ್ಕೊಳ್ತಾನೆ. ಓಕೆ, ಆಸ್ಥಾನದ ಪಂಡಿತರ ಕಡೆ ಸರಿ ವಾದ ಮಾಡು ಅಂತ ಹೇಳಿ ಪಂಡಿತರ ಕಡೆ ನೋಡ್ತಾನೆ ರಾಜ. ಆದರೆ ಯಾರೂ ಅದ್ರ ಬಗ್ಗೆ ಆಸಕ್ತಿ ತೋರಿಸಲ್ಲ, ಎಲ್ಲ ಸುಮ್ಮನೆ ಕೂತಿರ್ತಾರೆ ಅಲ್ಲಿ ಸಭೆಯಲ್ಲಿರೋ ಪಂಡಿತರೆಲ್ಲ. ಎಲ್ಲರೂ ಮೌನವಾಗಿರುವುದನ್ನು ಕಂಡ ವಿದ್ಯಾಸಾಗರ, ಇವರೆಲ್ಲ ಎಷ್ಟು ಸೈಲೆಂಟಾಗಿರೋದನ್ನು ನೋಡಿ ವಿದ್ಯಾಸಾಗರ ಏನು ಹೇಳ್ತಾನೆ, ಇಂಥ ದೊಡ್ಡ ರಾಜರ ಆಸ್ಥಾನದಲ್ಲಿ ನನ್ನನ್ನು ಸೋಲಿಸುವ ಒಬ್ಬ ಪಂಡಿತನೂ ಇಲ್ಲವೆನ್ನುವುದು ಬೇಸರದ ಸಂಗತಿ. ಇಷ್ಟು ದೊಡ್ಡ ಆಸ್ಥಾನದಲ್ಲಿ ನನ್ನನ್ನು ಸೋಲ್ಸೋರು ಯಾರೂ ಇಲ್ಲ ಅಂದರೆ ಬಹಳ ಬೇಜಾರಾಗ್ತಿದೆ. ಈ ವಿಷಯ ಮೊದಲೇ ತಿಳಿದಿದ್ದರೆ ನಾನು ಇಲ್ಲಿಗೆ ಬರುತ್ತಲೇ ಇರಲಿಲ್ಲ. ಮೊದಲೇ ಇಲ್ಲಿ ಯಾರೂ ಇಲ್ಲ ನನ್ನ ಜೊತೆ ವಾದ ಮಾಡೋರು ಅಂತ ಗೊತ್ತಿದ್ರೆ ನಾನು ಇಲ್ಲಿ ಬರ್ತಾನೆ ಇರಲಿಲ್ಲ ಅಂತ ಹೇಳ್ತಾನೆ. ಆಗ ತೆನಾಲಿರಾಮ, ಅಲ್ಲೇ ರಾಮಕೃಷ್ಣ ಇರ್ತಾನೆ, ತೆನಾಲಿರಾಮ ನಮ್ಮ ಹೀರೋ, ಅವನು ಎದ್ದು ನಿಂತ್ಕೊಳ್ತಾನೆ. ಇಷ್ಟು ಬೇಗ ನೀವು ಈ ತೀರ್ಮಾನಕ್ಕೆ ಬರಬೇಡಿ, ಇಷ್ಟು ಬೇಗ ನೀವು ಈ ಥರ ಡಿಸೈಡ್ ಮಾಡಬೇಡ್ರಿ, ಯಾರೂ ಇಲ್ಲ ಅಂತ ಅಂತ ಹೇಳ್ತಾನೆ. ವಿದ್ಯಾಸಾಗರ ಅವನು ಅವಾಗ ನೋಡ್ತಾನೆ, ಯಾರಪ್ಪ ಇದು, ನೀನು ಯಾರು, ಯಾರು ನೀನು ಅಂತ ಕೇಳ್ತಾನೆ. ನಾನು ಒಂದೆರಡು ಗ್ರಂಥಗಳನ್ನು ಬರೆದಿದ್ದೆ, ನಾನು ಒಂದೆರಡು ಗ್ರಂಥ ಬರೆದಿದ್ದೀನಪ್ಪ, ನಾನು ತೆನಾಲಿ ರಾಮಕೃಷ್ಣನಿಗೆ ತೆನಾಲಿ ರಾಮಕೃಷ್ಣ ಅಂತ ಹೇಳ್ತಾರೆ ಅಂತ ಹೇಳ್ತಾನೆ.
ಆಗ ವಿದ್ಯಾಸಾಗರನಿಗೆ ಫುಲ್ ಖುಷಿ ಆಗ್ಬಿಡ್ತಾನೆ. ಹೌದೇನು, ಹಾಗೇನು, ನಾನು ನಿನ್ನ ಬುದ್ಧಿವಂತಿಕೆ ಬಗ್ಗೆ ಕೇಳಿದ್ದೇನೆ, ನಾನು ನಿನ್ನ ಬುದ್ಧಿವಂತ ಅಂತ ನಂಗೆ ಗೊತ್ತು, ನಾನು ಕೇಳಿದ್ದೀನಿ ಬಹಳ ಕಡೆ ಅಂತ ಹೇಳ್ತಾನೆ. ಆದರೆ ಬುದ್ಧಿ ಚಾತುರ್ಯಕ್ಕಿಂತ ಮುಖ್ಯವಾಗಿ ಆಳವಾದ ಅಧ್ಯಯನ ಮಾಡಿದವರು ಮಾತ್ರ ನನ್ನೊಡನೆ ವಾದ ಮಾಡಲು ಸಾಧ್ಯ. ಈ ಬುದ್ಧಿವಂತರಿಗಿನ ಈ ಸಂಸ್ಕೃತದ ಬಗ್ಗೆ ಭಾಳ ಅಧ್ಯಯನ ಮಾಡಿದವ್ರು ಮಾತ್ರ ನನ್ನ ಜೊತೆ ವಾದ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾನೆ ಬಹಳ ಹೆಮ್ಮೆಯಿಂದ. ಅದು ನನಗೂ ಗೊತ್ತು, ಅದು ನನಗೂ ತಿಳಿದಿದೆ ಅಂತ ಹೇಳ್ತಾನೆ. ಸರಿ, ನೀವು ಯಾವ ಗ್ರಂಥದ ಮೇಲೆ ವಾದ ಮಾಡ್ತಿದ್ದೀರಾ ಅಂತ ಕೇಳ್ತಾನೆ. ಯಾರು? ರಾಮಕೃಷ್ಣ ಕ್ವಶನ್ ಮಾಡ್ತಾನೆ, ಯಾವ ಗ್ರಂಥದ ಮೇಲೆ ವಾದ ಮಾಡ್ತೀಯಪ್ಪ ನೀನು ಜಾಣ ಅಂತ ಹೇಳ್ತಾನೆ. ಇದಕ್ಕೆ ವಿದ್ಯಾಸಾಗರ, ನಿಮ್ಗಿಷ್ಟವಾದ ಯಾವುದಾದ್ರೂ ಗ್ರಂಥ ಕೊಡ್ರಿ ಅಂತ ಹೇಳ್ತಾನೆ. ಯಾವುದಾದ್ರೂ ನಿಮಗಿಷ್ಟವಾದ ಯಾವುದಾದ್ರೂ ಸಂಸ್ಕೃತ ಗ್ರಂಥವಾಗಿರ್ಬೋದು, ನೀವು ಸಂಸ್ಕೃತ ಪಂಡಿತ ಅಲ್ಲ, ಯಾವುದಾದ್ರೂ ಸಂಸ್ಕೃತ ಗ್ರಂಥ ಕೊಡ್ರಿ, ನಾನು ವಾದ ಮಾಡ್ತೇನೆ ಅಂತ ಹೇಳ್ತಾ. ಹಾಗಾದರೆ ನಾಳೆ ಸಂಜೆ ಇದೇ ಹೊತ್ತಿಗೆ ನಿಮ್ಮೊಂದಿಗೆ ವಾದ ಮಾಡಲು ಸಿದ್ಧನ. ಸರಿ, ನಾನು ಪ್ರಿಪೇರ್ ಆಗಬೇಕಲ್ಲ ನಿಮ್ಮ ಜೊತೆ ವಾದ ಮಾಡಲಿಕ್ಕೆ, ನಾಳೆ ಸಾಯಂಕಾಲ ತನಕ ನಂಗೆ ಟೈಮ್ ಕೊಡಿ, ನಾನು ಬಂದು ವಾದ ಮಾಡ್ತೀನಿ ಅಂತ ರಾಮಕೃಷ್ಣ ಕಾನ್ಫಿಡೆನ್ಸಿಂದ ಹೇಳ್ತಾನೆ. ಸೊ ಇವತ್ತಿನ ದಿನ ಮುಗೀತು. ನೆಕ್ಸ್ಟ್ ಡೇ ಈವ್ನಿಂಗು, ಮಾರನೇ ದಿನ ವಿದ್ಯಾಸಾಗರ ಬಹಳ ಪ್ರೌಢಿಂದ ಆಸ್ಥಾನದೊಳಗಡೆ ಬರ್ತಾನೆ. ಹೆಮ್ಮೆಯಿಂದ ಆಸ್ಥಾನನ ಎಂಟ್ರಿ ಕೊಡ್ತಾನೆ. ಕೊಟ್ಬಿಟ್ಟು ಪೀಠದೊಳಗೆ ಕೂತ್ಕೊಳ್ತಾನೆ. ಪೀಠದ ಮೇಲೆ ಅವನಿಗೊಂದು ಆಸ್ಥಾನ ಜಾಗ ಕೊಟ್ಟಿರ್ತಾರೆ, ಅಲ್ಲಿ ಕೂತ್ಕೊಳ್ತಾನೆ. ಎಲ್ಲರೂ ಆಶ್ಚರ್ಯದಿಂದ ಇವನೆಂತ ವಾದ ಮಾಡುತ್ತಾನೆಂದು ಎಲ್ಲರೂ ಅಚ್ಚರಿಯಿಂದ ಕಾದು ಕುಳಿತಿದ್ದರು. ಓಕೆ, ಈಗ ಏನು ವಾದ ಮಾಡ್ತಾನಪ್ಪ ಇವನು ಅಂತ ಎಲ್ಲರೂ ಸಭೆಯಲ್ಲೆಲ್ಲರೂ ಫುಲ್ ಕ್ಯೂರಿಯಾಸಿಟಿಯಿಂದ ಕೂತಿರ್ತಾರೆ. ರಾಮಕೃಷ್ಣ ಸ್ವಲ್ಪ ಹೊತ್ತಿನ ನಂತರ ಬಟ್ಟೆಯನ್ನು ಸುತ್ತಿದ ಕಟ್ಟನ್ನು ಸೇವಕನ ಹತ್ತಿರ ಇದ್ದುಕೊಂಡು ಸಭೆಗೆ ಬಂದನು. ಸ್ವಲ್ಪ ಹೊತ್ತಾದಮೇಲೆ ರಾಮಕೃಷ್ಣ ಸ್ಟೈಲಾಗಿ ಬಟ್ಟೆಯಲ್ಲೊಂದು ಕಟ್ಟು ಸುತ್ತಿರುತ್ತೆ, ಅವನ ಸರ್ವೆಂಟ್ ಜೊತೆಯಲ್ಲಿ ಬರ್ತಾನೆ. ಆ ಕಟ್ಟಿನಲ್ಲಿ ಎಲ್ಲರೂ ಏನಪ್ಪ ಇದು ಅಂತ ಹೇಳಿ ಆಶ್ಚರ್ಯದಿಂದ ಆ ಕಟ್ಟನ್ನೇ ನೋಡ್ತಿರ್ತಾರೆ. ಅವ್ರಿಗೆ ಯಾರಿಗೂ ಇದು ಏನಂತ ಊಹೆ ಮಾಡ್ಲಿಕ್ಕೆ ಆಗಲ್ಲ. ನೆಕ್ಸ್ಟ್ ಪ್ಯಾರ, ರಾಮಕೃಷ್ಣ ತನ್ನ ಪೀಠದಲ್ಲಿ ಕುಳಿತು ಸರಿ, ಇವನು ಇವನ್ ಜಾಗಕ್ಕೆ ಬಂದು ಕೂತ್ಕೊಳ್ತಾನೆ. ಕೂತ್ಕೊಂಡು ವಿದ್ಯಾಸಾಗರನಿಗೆ ಹೇಳ್ತಾನೆ, ನಾನು ಸಿದ್ಧನಾಗಿದ್ದೇನೆ ಸ್ವಾಮಿ, I am also ready ಅಂತ ಹೇಳ್ತಾನೆ. ನಾನು ಸಿದ್ಧ, ಅವರು ಹೇಳ್ತಾರೆ, ಸರಿ ನಾನು ರೆಡಿ, ಶುರು ಮಾಡೋಣ ಅಂತ ಹೇಳ್ತಾನೆ ವಿದ್ಯಾಸಾಗರ. ಆವಾಗ ರಾಮಕೃಷ್ಣ ಹೇಳ್ತಾನೆ, ವಾದಕ್ಕೆ ಯಾವ ಪುಸ್ತಕನಾದರೂ ಯಾವ ಗ್ರಂಥನಾದರೂ ಆರಿಸ್ಕೋಬೋದು ಅಂತ ನೀವು ಹೇಳಿದ್ರಿ ಅಂತ ಹೇಳ್ತಾನೆ ರಾಮಕೃಷ್ಣ. ಇದಕ್ಕೆ ಹೌದೌದು ನಾನು ಹೇಳಿದ್ದೆ, ಯಾವ ಬುಕ್ಕಾದರೂ ತರ್ಬೋದು ಅಂತ. ಯಾವ ಹೇಳಿದ್ದಿಲ್ಲಪ್ಪ, ಸರಿ. ಅವನ ಎದುರುಗಡೆ ಇರೋ ತನ್ನ ಎದುರಿಗಿದ್ದ ಅವನ ಎದುರುಗಡೆ ಅವನು ಕಟ್ ತಂದಿರ್ತಾನಲ್ಲ, ಅದನ್ನು ತೋರಿಸ್ತಾನೆ. ತೋರಿಸಿ ಹೇಳ್ತಾನೆ, ನಾನು ಈಗ ಈ ತಿಲಕಾಷ್ಟ ಮಹಿಷ ಬಂಧನದ ಮೇಲೆ ವಾದ ಮಾಡುತ್ತೇನೆ, ಆರಂಭಿಸಲೇ ಅಂತ ಹೇಳ್ತಾನೆ. ನಾನು ಈ ಬುಕ್ಕು ತಿಲಕಾಷ್ಟ ಮಹಿಷ ಬಂಧನ ಇದ್ರ ಮೇಲೆ ವಾದ ಮಾಡ್ತೀನಿ ಅಂತ ಕೇಳ್ತಾನೆ.
ವಿದ್ಯಾಸಾಗರ ದೊಡ್ಡದಾಗಿ ಕಂಡ್ಬಿಟ್ಟು, ಅದು ಅದು ತಿಲಕಾಷ್ಟ ಮಹಿಷ ಬಂಧನ ಎಂದು ತೊದಲಿಸಿದನು. ಆವಾಗ ರಾಮಕೃಷ್ಣ ಹೇಳ್ತಾನೆ, ಏಕೆ ನಿಮಗೆ ತಿಲಕಾಷ್ಟ ಮಹಿಷ ಬಂಧನ ತಿಳಿದಿಲ್ಲವೇ? ನಿಮಗೆ ಇದ್ರ ಬಗ್ಗೆ ಗೊತ್ತಿಲ್ವಾ? ಇದು ನಮ್ಮೂರಿನ ದನ ಕಾಯ ಹುಡುಗರಿಗೂ ಗೊತ್ತು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾನೆ ರಾಮಕೃಷ್ಣ. ವಿದ್ಯಾಸಾಗರ ತಲೆ ಕೆರೆದುಕೊಂಡು ತಲೆ ಕೆರ್ಕೊಳ್ತಾನೆ, ಇದೇನೋ ಹೊಸದಾಗಿದೆಯಲ್ಲಪ್ಪ ಇದು, ಯಾವ ಬುಕ್ಕು ಇದನ್ನು, ನಾನು ಇದ್ರ ಬಗ್ಗೆ ತಿಳ್ಕೊಂಡೇ ಇಲ್ಲ ಅಂತ ಯೋಚನೆ ಮಾಡಿಕೊಂಡು ಮುಖ ಫುಲ್ ಡಲ್ಲಾಗಿಬಿಡುತ್ತೆ ಅವನದು. ಯಾಕಂದರೆ ಫುಲ್ ಕಾನ್ಫಿಡೆನ್ಸಿಂದ ಬಂದಿರ್ತಾನೆ, ಇದು ನೋಡಿದ್ರೆ ಅವನಿಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ, ಆ ಹೆಸರು ಹೇಳ್ತಿದ್ದಾನೆ ಅವನು. ಹಂಗಾಗಿ ಅವನ ಮುಖ ಮಂಕಾಗ್ಬಿಡುತ್ತೆ. ಎಷ್ಟು ಯೋಚನೆ ಮಾಡ್ತಾನೆ, ಭಾಳ ಯೋಚನೆ ಮಾಡ್ತಾನೆ, ಆದರೂ ತಿಲಕಾಷ್ಟ ಮಹಿಷ ಬಂಧನ ಗ್ರಂಥ ಅವನಿಗೆ ನೆನಪಿಗೆ ಬರಲ್ಲ. ಇದೊಂದು ಹೇಗೆ ನನ್ನ ಕಣ್ಣು ತಪ್ಪಿಸಿಕೊಂಡಿತು ಎಂದು ಅವನು ಪೇಚಾಡಿದನು. ಅಲ್ಲೆಲ್ಲ ಇದೆಲ್ಲಪ್ಪ ನನ್ನ ಕಣ್ಣಿಂದ ತಪ್ಪಿಸ್ಕೊಂತು, ನಾನು ಎಷ್ಟೊಂದು ಬುಕ್ಸ್ ಓದಿದ್ದೀನಿ, ಇದ್ಯಾಕೆ ನನ್ನ ಕಣ್ಣಿಗೆ ಬಿದ್ದಿಲ್ಲ ಅಂತ ಯೋಚನೆ ಮಾಡ್ತಾನೆ. ನೆಕ್ಸ್ಟು ಯೋಚನೆ ಮಾಡಿ ರಾಜನ ಹತ್ರ ಹೇಳ್ತಾನೆ, ಮಹಾಪ್ರಭು, ಏಕೋ ನನ್ನ ದೇಹಾರೋಗ್ಯ ಸರಿ ಇಲ್ಲ, ಯಾಕೋ ನನಗೆ ಹೆಲ್ತೇ ಸರಿ ಇಲ್ಲ ಸ್ವಾಮಿ, ವಾದ ನಾಳೆ ಆರಂಭಿಸಲು ಅಪ್ಪಣೆ ಕೊಡು, ನಾಳೆ ಆರಂಭಿಸೋಣ ವಾದ, ನನಗೆ ಯಾಕೋ ದೇಹಾರೋಗ್ಯನೇ ಸರಿ ಇಲ್ಲ ಅಂತ ಹೇಳ್ತಾನೆ. ಹೇಳ್ಬಿಟ್ಟು ರಾಜರಿಗೆ ಬೇಡ್ಕೊಳ್ತಾನೆ. ಯಾಕಂದರೆ ವಾದ ಮಾಡಲಿಕ್ಕೆ ಡೇಟ್ ಫಿಕ್ಸ್ ಮಾಡಿ ಕರೆಸಿದ್ನಲ್ಲ, ಈಗ ಅದನ್ನು ಕ್ಯಾನ್ಸಲ್ ಮಾಡಬೇಕಲ್ಲ, ಅದಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ತಾನೆ. ರಾಜನ ಪಾಪ ದೊಡ್ಡ ಮನಸ್ಸು, ಓಕೆ ಆಗ್ಬೋದು ಅಂತ ಹೇಳ್ತಾನೆ. ರಾಜ ಓಕೆ ಅಂತ ಹೇಳ್ತಾನೆ, ಅಪ್ಪಣೆ ಕೊಡ್ತಾನೆ ರಾಜ. ಸಡನ್ನಾಗಿ ವಿದ್ಯಾಸಾಗರ ಎದ್ನೋ ಬಿದ್ನೋ ಅನ್ನಂಗೆ ಜಾಗ ಖಾಲಿ ಮಾಡ್ತಾನೆ. ರಾಮಕೃಷ್ಣನು ಏನು ಮಾತಾಡಲ್ಲ, ನಮ್ಮ ರಾಮಕೃಷ್ಣ ಹೀರೋ ಅಲ್ವಾ ಇವನು, ಏನು ಮಾತಾಡಲ್ಲ, ಮನೆಗೆ ಹೋಗ್ತಾನೆ. ನೆಕ್ಸ್ಟ್ ಪ್ಯಾರಾದಲ್ಲಿ ನೋಡಿ, ನೆಕ್ಸ್ಟ್ ಡೇ ಬರುತ್ತೆ. ಇದು ಎರಡನೇ ದಿನ, ಇದು ಮೂರನೇ ದಿನ, ನೆಕ್ಸ್ಟ್ ಡೇ ಬರುತ್ತೆ. ಅದೇ ಟೈಮಿಗೆ ಆ ರಾಮಕೃಷ್ಣ ಸ್ಟೈಲಾಗಿ ಬಟ್ಟೆ ಕಟ್ ತಗೊಂಡು ಗಂಭೀರವಾಗಿ ಸೈಲೆಂಟಾಗಿ ಸಭೆ ಒಳಗೆ ಬರ್ತಾನೆ. ಆದರೆ ಬಹಳ ಹೊತ್ತಾದರೂ ವಿದ್ಯಾಸಾಗರ ಬರಲೇ ಇಲ್ಲ. ಕಾದು ಕಾದು ಸಾಕಾಗ್ತಾರೆ, ಇವನು ವಿದ್ಯಾಸಾಗರ ಬರೋದೇ ಇಲ್ಲ. ಆವಾಗ ರಾಜ ಏನು ಹೇಳ್ತಾರೆ, ಅವನ ಸರ್ವೆಂಟ್ಸಿಗೆ, ಆಳುಗಳಿಗೆ ಕಳಿಸ್ಬಿಟ್ಟು ಕರೆಯಕ್ಕೆ ಕಳಿಸ್ತಾರೆ. ಕರೆ ತರಲು ಆಳುಗಳು ಹೋದರು. ಆದರೆ ವಿದ್ಯಾಸಾಗರ ಆದರೆ ಅವ್ರಿಗೆ ಗೊತ್ತಾಗುತ್ತೆ, ರಾತ್ರಿ ರಾತ್ರಿ ಅವನು ಎಲ್ಲ ಓಡೋಗಿದ್ದಾನೆ, ಪಲಾಯನ ಮಾಡಿದ್ದಾನೆ ಅನ್ನೋದು ತಿಳಿಯುತ್ತೆ. ತಿಳಿದು ಬಂದು ಹೇಳ್ತಾರ, ಸಭೆಯಲ್ಲಿ ಎಲ್ಲರೂ ರಾಮಕೃಷ್ಣನಿಗೆ ಜಯವಾಗಲಿ ಅಂತ ಜೈಕಾರ ಹಾಕಕ್ಕೆ ಶುರು ಮಾಡ್ತಾರೆ. ಎಲ್ಲರಿಗೂ ಖುಷಿ, ಎಲ್ಲ ಓಡೆ ಹೋದೆ ಅವನು ವಾದ ಮಾಡೋಕ್ಕೆ ಬಂದವನು ಅಂತ. ಆಗ ರಾಜ ಹೇಳ್ತಾನೆ, ನಿನ್ನಿಂದ ನನ್ನ ಆಸ್ಥಾನದ ಮರ್ಯಾದೆ ಉಳಿತು, ನಾನು ತಿಲಕಾಷ್ಟ ಮಹಿಷ ಬಂಧನ ಗ್ರಂಥ ಅದು ಹೆಸರೇ ಕೇಳಿಲ್ಲ, ಎಲ್ಲಿ ಕೊಡಿಲ್ ನೋಡೋಣ ಹೆಂಗಿದೆ ಅಂತ ರಾಜ ಫುಲ್ ಕ್ಯೂರಿಯಾಸಿಟಿಯಿಂದ ಕೇಳ್ತಾನೆ.
ಬಹಳ ಖುಷಿಯಿಂದ, ಕ್ಯೂರಿಯಾಸಿಟಿಯಿಂದ, ಮೆಚ್ಚುಗೆಯಿಂದ ನುಡಿತಾನೆ, ಕೊಡಪ್ಪ ಇಲ್ಲಿ ನೋಡೋಣ, ನಾನು ಸ್ವಲ್ಪ ನೋಡ್ತೀನಿ ಅಂತ. ರಾಮಕೃಷ್ಣ ಕಟ್ಟು ನಿಧಾನಕ್ಕೆ ಬಿಚ್ತಾನೆ. ಕಟ್ಟನ್ನು ಬಿಚ್ಚಿದನು. ಅದರಲ್ಲಿ ಒಂದು ಕಟ್ಟಿಗೆ ಇರುತ್ತೆ, ಒಂದು ಹಗ್ಗ, ಅದನ್ನು ಕಟ್ಟಿರ್ತಾರೆ. ಒಂದಿಷ್ಟು ಕಟ್ಟಿಗೆಗಳು, ಸ್ವಲ್ಪ ಕಟ್ಟಿಗೆಗಳು ತುಂಡಿರುತ್ತೆ, ಅದಕ್ಕೆ ಹಗ್ಗದಿಂದ ಕಟ್ಟಲಾಗಿರುತ್ತೆ. ರಾಜಂಗೆ ಆಶ್ಚರ್ಯ, ಏ ಇದೇನಿದು, ಕಟ್ಟಿಗೆಗಳಿಗೆ ಹಗ್ಗ ಕಟ್ಟಿದೆಯಲ್ಲ, ಫುಲ್ ಆಶ್ಚರ್ಯ. ನೋಡ್ತಾನೆ, ಹೇಳ್ತಾನೆ, ಏನಪ್ಪ ಇದು ಅಂತ. ಆಗ ರಾಮಕೃಷ್ಣ ಹೇಳ್ತಾನೆ, ಇದು ಎಳ್ಳಿನ ಕಡ್ಡಿಗಳು, ಈ ಕಟ್ಟಿಗೆ ಇದೆಯಲ್ಲ ಇದೆಲ್ಲ ಎಳ್ಳಿನ ಕಡ್ಡಿ, ಅಂದರೆ ತಿಲಕಾಷ್ಟ. ತಿಲ ಅಂದರೆ ಎಳ್ಳು, ಕಾಷ್ಟ ಅಂದರೆ ಕಡ್ಡಿ. ಇದು ಎಮ್ಮೆ ಕಟ್ಟುವ ಹಗ್ಗ. ಇದು ನೋಡ್ರಿ, ಇದು ಹಗ್ಗ ಇದೆಯಲ್ಲ, ಎಮ್ಮೆ ಕಟ್ಟ ಹಗ್ಗ ಇದು. ಅಂದರೆ ಮಹಿಷ ಬಂಧನ. ಎಮ್ಮೆ ಕಟ್ಟ ಹಗ್ಗ, ಮಹಿಷವನ್ನು ಬಂಧಿಸೋ ಹಗ್ಗ ಮಹಿಷ ಬಂಧನ. ಅದೇ ತಿಲಕಾಷ್ಟ ಮಹಿಷ ಬಂಧನ. ಇದಕ್ಕೆ ತಿಲಕಾಷ್ಟ ಮಹಿಷ ಬಂಧನ ಅನ್ನೋದು. ಇದ್ಯಾವ ಮಹಾಗ್ರಂಥವಿರಬೇಕೆಂದು ಹೆದರಿ ಪಾಪ ವಿದ್ಯಾಸಾಗರ ಓಡಿ ಹೋದನು. ಇದ್ಯಾವುದೋ ಮಹಾಗ್ರಂಥ ಅಂತ ಹೇಳಿ ವಿದ್ಯಾಸಾಗರ ಓಡಿ ಹೋದ್ನು ಅಂತ ಹೇಳ್ತಾನೆ. ಎಲ್ಲರಿಗೂ ಭರ್ತಿ ನಗು ಬಂದ್ಬಿಡುತ್ತೆ. ಎಲ್ಲರ ನಗು ಬಹಳ ಹೊತ್ತು ಸಭಾಸ್ಥಾನವನ್ನು ತುಂಬಿತು. ಎಲ್ಲರಿಗೂ ಫುಲ್ ಖುಷಿ, ಎಲ್ಲರೂ ಜೋರಾಗಿ ನಗ್ಲಿಕ್ಕೆ ಶುರು ಮಾಡ್ತಾರೆ. ಎಷ್ಟೊತ್ತಾದರೂ ನಗುನೇ ನಿಲ್ಲಲ್ಲ. ರಾಮಕೃಷ್ಣನ ಬುದ್ಧಿವಂತಿಕೆಯನ್ನು ಮೆಚ್ಚಿದ ಕೃಷ್ಣದೇವರಾಯ ಅವನಿಗೆ ಸನ್ಮಾನಿಸಿದನು. ಈಗ ಇವನ್ ಸನ್ಮಾನ ಮಾಡ್ಕೊಳಕ್ ಬಂದು ನೋಡೋದ್ನಲ್ಲ, ಇವನಿಗೆ ಸನ್ಮಾನ ಮಾಡ್ತಾರೆ. ಓಕೆ, ಈ ಪಾಠ ಮುಗೀತು. ಈಗ ನೆಕ್ಸ್ಟ್ ನಾವು ಅಭ್ಯಾಸಗಳ ಕಡೆ ಗಮನ ಕೊಡೋಣ. ಈಗ ಈ ಪಾಠದ ಬುದ್ಧಿವಂತ ರಾಮಕೃಷ್ಣ ಪಾಠದ ಕ್ವಶನ್ ಆನ್ಸರ್ ಅಥವಾ ಅಭ್ಯಾಸದ ಬಗ್ಗೆ ಗಮನ ಕೊಡೋಣ. ಪದಗಳ ಅರ್ಥ, ಈ ಪದಗಳ ಅರ್ಥವನ್ನು ಬರೆಯಕ್ಕೆ ಕೊಡ್ತಾರಲ್ಲ ನಿಮಗೆ, ಕ್ಲೀನಾಗಿ ಅರ್ಥ ಮಾಡ್ಕೊಳ್ರಿ. ಸತ್ಕರಿಸು, ರಾಜ ಸತ್ಕರಿಸ್ತಾನಲ್ಲ, ಅಂದರೆ ಏನು? ಉಪಚರಿಸು. ವಾದ, ಚರ್ಚೆ, ವಾದ ಅಂದರೆ ಆರ್ಗ್ಯುಮೆಂಟ್, ಆರ್ಗ್ಯೂ ಮಾಡೋದು, ಚರ್ಚೆ. ಪೇಚಾಡು, ಪರದಾಡು, ಪೇಚಾಡಬೇಡ್ರಿ ಪರದಾಡಬೇಡ್ರಿ ಅಂತ ನೋಡ್ರಿ. ಅಪ್ಪಣೆ, ಒಪ್ಪಿಗೆ, ಕ್ಲೀನಾಗಿ ಅರ್ಥ ಮಾಡಿಕೊಂಡು ಬರಿಬೇಕು. ಪಂಡಿತ, ವಿದ್ವಾಂಸ. ಪೀಠ, ಆಸನ ಅಥವಾ ಗದ್ದುಗೆ, ಯಾವುದಾದ್ರೂ ಒಂದು ಬರೀರಿ, ಯಾವ್ದು ನಿಮ್ಗೆ ಬರೆಯೋಕ್ಕೆ ಈಸಿ ಅನ್ಸುತ್ತದು. ಈಗ ಟಿಪ್ಪಣಿ, ಇದು ಬರೀ ಅರ್ಥ ಮಾಡ್ಕೊಳೋದು, ಕೊಟ್ಟರೆ ಬರೀರಿ ಆಯಿತಾ. ಪಲಾಯನ, ಅದೇ ಓಡೋದ್ನಲ್ಲ ಅವನು.
ಯಾರಿಗೂ ತಿಳಿಸದಂತೆ ಹಾಗೂ ಕಾಣದಂತೆ ಆ ಜಾಗ ಬಿಟ್ಟು ಹೋಗುವುದು, ಯಾರಿಗೂ ಗೊತ್ತಿಲ್ದಂಗೆ ಓಡೋಗೋದು, ಪಲಾಯನ. ಪಕ್ಷಪಾತಿ. ಪಕ್ಷಪಾತಿ ಅಂದ್ರೆ ಏನು? ಪಾರ್ಶಿಯಾಲಿಟಿ ಅಂತಾರೆ ನೋಡ್ರಿ. ಒಬ್ಬರಿಗೊಂದು ಒಬ್ಬರಿಗೊಂದು ಮಾಡುವವನು ಅಥವಾ ಭೇದ ಭಾವ ತೋರಿಸುವವನು. ಮುಖ ಅರಳಿಸು ಅಂದರೆ ಏನು? ಮುಖದಲ್ಲಿ ನಗು ತುಂಬಿ ಸಂತೋಷ ಎದ್ದು ಕಾಣೋದು, ಸ್ಮೈಲ್ ಮಾಡೋದು. ಅದು ಮುಖದಲ್ಲಿ ನಗು ತುಂಬಿರುತ್ತೆ, ನಗ್ತಿರಲ್ಲ, ಆದರೆ ಸಂತೋಷ ಎದ್ದು ಕಾಣುತ್ತೆ, ಅದಕ್ಕೆ ಮುಖ ಅರಳಿಸು ಅಂತಾರೆ. ಯಾರು? ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದವರು ವಿದ್ಯಾಸಾಗರರು. ಯಾರು ತೆಗೆದ್ಬಿಟ್ಟು ವಿದ್ಯಾಸಾಗರರು ಅಂತ ಬರೀರಿ. ಓಕೆ. ಎರಡನೇದು, ವಿದ್ಯಾಸಾಗರನು ಕೃಷ್ಣದೇವರಾಯನಿಗೆ ಹಾಕಿದ ಸವಾಲೇನು? ಏನಂತ ಸವಾಲಾಗ್ದ? ವಿದ್ಯಾಸಾಗರನು ಕೃಷ್ಣದೇವರಾಯನಿಗೆ ಆಸ್ it is ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ಹಾಕಿದ ತೆಗಿಬೇಕು, ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ಅಂತ ಬರೆದು ಸವಾಲು ಅಂತ ಬರೆದು ಯಾವುದು ಅನ್ನೋದು ತೆಗೆದು ಹಾಕಿದನು. ವಿದ್ಯಾಸಾಗರನು ಕೃಷ್ಣದೇವರಾಯನಿಗೆ ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ಸವಾಲು ಹಾಕಿದನು. ಥರ್ಡ್, ವಿದ್ಯಾಸಾಗರನೊಂದಿಗೆ ವಾದ ಮಾಡಲು ಒಪ್ಪಿಕೊಂಡವರು ಯಾರು? ಯಾರು ಒಪ್ಕೊಳ್ತಾರೆ? ಅದೇ ಟೈಟಲ್ಲು, ಈ ಪಾಠದ ಟೈಟಲ್ ಇದೆಯಲ್ಲ, ತೆನಾಲಿ ರಾಮಕೃಷ್ಣ. ವಿದ್ಯಾಸಾಗರನೊಂದಿಗೆ ವಾದ ಮಾಡಲು ತೆನಾಲಿ ರಾಮಕೃಷ್ಣನು ಒಪ್ಪಿಕೊಂಡನು. ಓಕೆ. ತೆನಾಲಿ ರಾಮಕೃಷ್ಣನು ವಾದಕ್ಕೆ ಯಾವ ಗ್ರಂಥವನ್ನು ಆರಿಸಿಕೊಂಡನು? ಉತ್ತರ, ತೆನಾಲಿ ರಾಮಕೃಷ್ಣನು ವಾದಕ್ಕೆ ತಿಲಕಾಷ್ಟ ಮಹಿಷಬಂಧನ ಎಂಬ ಗ್ರಂಥವನ್ನು ಆರಿಸಿಕೊಂಡನು. ಯಾವ ತೆಗಿಬೇಕು, ತಿಲಕಾಷ್ಟ ಮಹಿಷಬಂಧನ ಅಂತ ಬರ್ತು ಗ್ರಂಥವನ್ನು ಆರಿಸಿಕೊಂಡನು ಅಂತ ಬರೀರಿ. ಓಕೆ. ಆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ವಿದ್ಯಾಸಾಗರನು ಕೃಷ್ಣದೇವರಾಯನ ಆಸ್ಥಾನಕ್ಕೆ ಏಕೆ ಬಂದನು? ಯಾಕೆ ಬರ್ತಾನೆ? ವಿದ್ಯಾಸಾಗರನು ಸಂಸ್ಕೃತ ಭಾಷೆಯಲ್ಲಿ ಮಹಾಪಂಡಿತನಾಗಿದ್ದನು. ಇವನ ಬಗ್ಗೆ ಹೇಳೋದು. ಆತನು ತನ್ನ ಪಾಂಡಿತ್ಯ ಪ್ರದರ್ಶನಕ್ಕಾಗಿ ಕೃಷ್ಣದೇವರಾಯನ ಆಸ್ಥಾನದಲ್ಲಿದ್ದ ಪಂಡಿತರೊಡನೆ ವಾದ ಮಾಡಲು ಬಂದನು. ಫಸ್ಟ್ ಸೆಂಟೆನ್ಸು, ಇವನು ಸಂಸ್ಕೃತ ಭಾಷೆಯಲ್ಲಿ ಪಂಡಿತ ಆಗಿದ್ದ ಅಂತ ಹೇಳಿಬಿಟ್ಟು, ಆಮೇಲೆ ಇದನ್ನು ಪಾಂಡಿತ್ಯ ಪ್ರದರ್ಶನ ಮಾಡೋಕ್ಕೆ ಇಲ್ಲಿನ ಇವನ ಕೃಷ್ಣದೇವರಾಯನ ಆಸ್ಥಾನಕ್ಕೆ ಪಂಡಿತರೊಡನೆ ವಾದ ಮಾಡಲು ಬರ್ತಾನೆ ಅಂತ ಬರಿಬೇಕು ನೀವು, ಆಯಿತಾ? ನೆಕ್ಸ್ಟ್ ಎರಡನೇದು, ವಿದ್ಯಾಸಾಗರನ ಮುಖ ಹೇಗೆ ಅರಳಿತು? ಅವನ ಫೇಸ್ ಹೆಂಗ್ಲೋ ಆಯಿತು? ಉತ್ತರ, ವಿದ್ಯಾಸಾಗರನ ಸಂಸ್ಕೃತ ಗ್ರಂಥಗಳ ಕುರಿತಾಗಿ ವಾದ ಮಾಡಲು ದೇವರಾಯನ ಆಸ್ಥಾನದಲ್ಲಿ ಯಾವುದೇ ಪಂಡಿತರು ಆಸಕ್ತಿ ತೋರಲಿಲ್ಲ. ಆಗ ತೆನಾಲಿ ರಾಮಕೃಷ್ಣ ವಾದ ಮಾಡಲು ಒಪ್ಪಿಕೊಂಡ. ಆದ್ದರಿಂದ ವಿದ್ಯಾಸಾಗರನ ಮುಖ ಅರಳಿತು. ಯಾರು ವಾದ ಮಾಡಲ್ಲ ಅಂತ ಹೇಳಿದಾಗ ರಾಮಕೃಷ್ಣ ಬಂದು ವಾದ ಮಾಡ್ತೀನಂತಾನಲ್ವಾ, ಅವಾಗ ಅವನಿಗೆ ಖುಷಿ ಆಯಿತು. ಅದನ್ನು ನೀವು ಬರಿಬೇಕು. ಮೂರನೇದು, ತಿಲಕಾಷ್ಟ ಮಹಿಷ ಬಂಧನ ಅಂದರೆ ಏನು?
ಹಂಗಂದ್ರೆ ಏನು ನೋಡಿ, ತಿಲಕಾಷ್ಟ ಎಂದರೆ ಎಳ್ಳಿನ ಕಡ್ಡಿಗಳು, ಮಹಿಷ ಬಂಧನ ಅಂದರೆ ಎಮ್ಮೆ ಕಟ್ಟುವ ಹಗ್ಗ. ನೀವು ಇಮ್ಯಾಜ್ ಮಾಡ್ಕೋಬೇಕು, ಅವನು ಗಂಟು ತಂದಿರ್ತಾನಲ್ಲ, ಅದರಲ್ಲಿ ಏನಿರುತ್ತೆ? ಎಳ್ಳಿನ ಕಡ್ಡಿ, ಅದಕ್ಕೆ ಎಮ್ಮೆ ಕಟ್ಟುವ ಹಗ್ಗ ಕಟ್ಟಿರ್ತಾನೆ. ಒಟ್ಟಾರೆ ತಿಲಕಾಷ್ಟ ಮಹಿಷ ಬಂಧನ ಅಂದರೆ ಟೋಟಲಿ ಎಲ್ಲ ಏನಂದರೆ ಎಳ್ಳಿನ ಕಡ್ಡಿಗಳನ್ನು ಎಮ್ಮೆ ಕಟ್ಟುವ ಹಗ್ಗದಲ್ಲಿ ಕಟ್ಟಿರುವ ಗಂಟು ಎಂದರ್ಥ. ಇದು ಬರಿಬೇಕು. ಓಕೆ, ಈಸಿ ಇದೆ ಮಕ್ಕಳೇ. ಈ ಕೊಟ್ಟಿರುವ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಈಗೆಲ್ಲ ಕಾನ್ವರ್ಸೇಷನ್ ನಡೀತಲ್ಲ, ಅದೆಲ್ಲ ನಿಮ್ಗೆ ನೆನಪಿದೆ ತಾನೆ? ಈಗ ಇದು ನೆನ್ಪು ಮಾಡ್ಕೊಂಡು ಬರೀರಿ. ಈ ವಿಷಯದ ಮೇಲೆ ತಿಳಿದಿದ್ದರೆ ನಾನು ಇಲ್ಲಿಗೆ ಬರುತ್ತಲೇ ಇರಲಿಲ್ಲ. ಈ ವಿಷಯ ಮೊದಲೇ ತಿಳಿದಿದ್ದರೆ ನಾನು ಇಲ್ಲಿಗೆ ಬರುತ್ತಲೇ ಇರಲಿಲ್ಲ. ಯಾರಪ್ಪ ಈ ಡೈಲಾಗ್ ಆರಿಸಿದ್ದು? ಯಾವುದನ್ನು ಬೇಕಾದರೂ ಆರಿಸಿಕೊಳ್ಳಿ. ಈ ಡೈಲಾಗ್ ಯಾರು ಹೇಳಿದ್ದು? ಯಾವುದನ್ನು ಬೇಕಾದರೂ ಆರಿಸಿಕೊಳ್ಳಿ. ಯಾರು? ವಿದ್ಯಾಸಾಗರ ಹೇಳ್ತಾನೆ. ಯಾವಾಗ? ಯಾವ ಗ್ರಂಥನಾದರೂ ಆರಿಸ್ಕೋಬೋದಾ ಅಂತ ರಾಮಕೃಷ್ಣ ಹೇಳ್ತಾನೆ ನೋಡಿ, ಯಾವಾಗ ಹೇಳ್ತಾನಲ್ಲ ಇವನು. ಯಾರು ಹೇಳ್ತಾರೆ? ವಿದ್ಯಾಸಾಗರ ಹೇಳ್ತಾನೆ. ಯಾರಿಗೆ ಹೇಳ್ತಾನೆ? ತೆನಾಲಿ ರಾಮಕೃಷ್ಣನಿಗೆ ಹೇಳ್ತಾನೆ. ಭಾಳ ಕಾನ್ಫಿಡೆನ್ಸಿಂದ ಹೇಳ್ತಾನಲ್ಲ, ಯಾವ ಗ್ರಂಥನಾದರೂ ಆರಿಸ್ಕೊಳ್ರಿ ಅಂತ. ಅದು ನೆನ್ಪು ಮಾಡಿಕೊಂಡು ಬರಿಬೇಕು. ಮೂರನೇದು, ಇದು ನಮ್ಮೂರಿನ ದನ ಕಾಯುವ ಹುಡುಗರಿಗೂ ಗೊತ್ತು. ಇದು ಯಾರು ಹೇಳೋದು? ಗೊತ್ತು ತಾನೇ? ಯಾರು? ತೆನಾಲಿ ರಾಮಕೃಷ್ಣ ಹೇಳ್ತಾನೆ. ಯಾರಿಗೆ ಹೇಳ್ತಾನೆ? ವಿದ್ಯಾಸಾಗರಂಗೆ ಹೇಳ್ತಾನೆ. ನಾಲ್ಕನೇದು, ಮಹಾಪ್ರಭು ಏಕೋ ನನ್ನ ದೇಹಾರೋಗ್ಯ ಸರಿ ಇಲ್ಲ. ಇದು ಎಲ್ಲರಿಗೂ ಗೊತ್ತು ತಾನೆ ಈ ಡೈಲಾಗು. ಯಾರು ಹೇಳ್ತಾರೆ? ವಿದ್ಯಾಸಾಗರ ಹೇಳ್ತಾನೆ ಲಾಸ್ಟಿಗೆ. ಯಾರಿಗೆ ಹೇಳ್ತಾರೆ? ಕೃಷ್ಣದೇವರಾಯನಿಗೆ ಹೇಳ್ತಾನೆ. ಓಕೆ, ಭಾಷಾ ಚಟುವಟಿಕೆ, ಭಾಷೆ ಬಗ್ಗೆ ನಮಗೆ ನಾಲೆಡ್ಜ್ ಜಾಸ್ತಿ ಮಾಡೋಕ್ಕೆ ಇದು ಭಾಷಾ ಚಟುವಟಿಕೆಯನ್ನು ಕೊಟ್ಟಿರ್ತಾರೆ. ಮಾದರಿಯಂತೆ ಕೂಡಿಸಿ ಬರೆಯಿರಿ. ನೋಡ್ರಿ, ಮಾಡೆಲ್ ಕೊಟ್ಟಿದ್ದಾರೆ, ಇದ್ರ ಥರನೇ ನಾವು ಬರಿತಾ ಹೋಗಬೇಕು. ಎಮ್ಮೆಗಳು ನೋಡಿ, ಇದು ಎಮ್ಮೆಗಳು, ಎಮ್ಮೆ ಪ್ಲಸ್ಗಳು, ಎಮ್ಮೆಗಳು, ಅದೇ ಥರ ಕೊಟ್ಟಿದ್ದಾರೆ. 4, ಕಟ್ಟಿಗೆ ಪ್ಲಸ್ಗಳು, ಏನು ಬರಿಬೇಕು? ಎರಡು ಸೇರಿಸಿ ಕಟ್ಟಿಗೆಗಳು. ಮುಖ ಪ್ಲಸ್ಗಳು, ಪ್ಲಸ್ ತೆಗಿಬೇಕು, ಸೇರಿಸ್ಬೇಕು ಅಷ್ಟೇ. ನೋಡಿ, ಪ್ಲಸ್ ಇಲ್ಲ, ಈಗ ಇಲ್ಲಿದೆ, ಇಲ್ಲಿಲ್ಲ, ನೆನಪಲ್ಲಿಟ್ಕೊಳ್ಳಿ. ಮುಖ ಪ್ಲಸ್ಗಳು ಮುಖಗಳು, ಗ್ರಂಥ ಪ್ಲಸ್ಗಳು ಗ್ರಂಥಗಳು, ಕಣ್ಣು ಪ್ಲಸ್ಗಳು ಕಣ್ಣುಗಳು. ಓಕೆ, ನೆಕ್ಸ್ಟ್ ಈ ಕೆಳಗಿನ ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ. ನೋಡಿ, ಇಲ್ಲಿ ಏನೋ ತಪ್ಪು ಮಾಡಿದ್ದಾರೆ, ನಾವು ಸರಿ ಮಾಡಬೇಕಂತೆ. ನಾವು ಶಾಲೆಗೆ ಹೋಗುತ್ತೇನೆ, ನಾವು ಶಾಲೆಗೆ ಹೋಗುತ್ತೇನೆ ಅಂತಾರೆ ಯಾರಾದರೂ? ಏನು ಹೇಳ್ತಾರೆ? ನಾವು ಶಾಲೆಗೆ ಹೋಗುತ್ತೇವೆ. ಸರಿನಾ? ಅರ್ಥ ಮಾಡ್ಕೋಬೇಕು, ಜನರಲ್ಲಾಗಿ ಓದಬೇಕು, ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ಎರಡನೇದು, ಶೀಲಾ ಕತೆ ಬರೆಯುತ್ತಾನೆ. ಶೀಲಾ ಏನು ಹುಡುಗನ ಕತೆ ಬರೆಯೋಕ್ಕೆ? ಇಲ್ಲಿ ನೋಡಿ, ಶೀಲಾ ಕತೆ ಬರೆಯುತ್ತಾನೆ ಅಂತೆ. ನೀವೇನು ಮಾಡಬೇಕು? ಶೀಲಾ ಹುಡುಗಿ ತಾನೆ, ಶೀಲಾ ಕತೆ ಬರೆಯುತ್ತಾಳೆ ಅಂತ ಬರೀಬೇಕು. ಓಕೆ, ಯೋಚನೆ ಮಾಡಬೇಕು, ಅಲ್ಲಲ್ಲೇ ಇರುತ್ತೆ. 3, ಇಂದು ಮಳೆ ಬರುವ ಸಾಧ್ಯತೆ ಇವೆ. ಸಾಧ್ಯತೆ ಇವೆ ಅಂತಾರೆ ಯಾರಾದರೂ? ಸಾಧ್ಯತೆ ಇದೆ ಅಂತಾರೆ. ಅದಕ್ಕೆ ಇಂದು ಮಳೆ ಬರುವ ಸಾಧ್ಯತೆ ಇದೆ. ಜನರಲ್ಲಾಗಿ ಯೋಚನೆ ಮಾಡಿದ್ರೆ, ನಮ್ಮ ತರಗತಿಯಲ್ಲಿ ಹುಡುಗ ಇದ್ದಾರೆ, ಇದ್ದಾರೆ ಅಂತಾರೆ. ಅವನೇನು ಮೋರ್ ದ್ಯಾನ್ ಒನ್ನಿಗೆ ಇದ್ದಾರೆ ಅಂತಾರೆ. ಇದು ಒಬ್ಬನೇ ಇರೋದು. ಸೊ ನಾವೇನು ಮಾಡಬೇಕು? ನಮ್ಮ ತರಗತಿಯಲ್ಲಿ ಹುಡುಗ ಇದ್ದಾನೆ ಅಂತ ಬರೀಬೇಕು. ಐದನೇದು, ಕಾಡಿನಲ್ಲಿ ಮರಗಳು ಇದೆ. ಮೋರ್ ದ್ಯಾನ್ ಒನ್ ರೀ ಮರಗಳು. ಸೊ ಇದೆ ಅಂತ ಹೇಳಬಾರ್ದು, ಇವೆ ಅಂತ ಹೇಳಬೇಕು. ಕಾಡಿನಲ್ಲಿ ಮರಗಳು ಇವೆ. ಇದು ಸಿಂಗ್ಯುಲರ್ ಪ್ಲೂರಲ್ಲು. ಇದನ್ನು ಕನ್ನಡದಲ್ಲಿ ನಾವು ಹೆಂಗೆ ಮಾಡಬೇಕು ಅನ್ನೋದು ಕೇಳಿದ್ದಾರೆ. ಈಗ ಈ ಪಾಠ ಓದಿದ್ದಾಯಿತು, ಕ್ವಶನ್ ಆನ್ಸರ್ ಕಲ್ತಿದ್ದಾಯಿತು. ಎಲ್ಲರಿಗೂ ಪಾಠ ಅರ್ಥ ಆಗಿ ಕ್ವಶನ್ ಆನ್ಸರು ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಮಕ್ಕಳೇ, ನನ್ನ ಪಾಠ ನಿಮಗೆ ಅನುಕೂಲ ಆಗಿದೆ, ನಿಮಗೆ ಖುಷಿ ಕೊಟ್ಟಿದೆ ಅಂತ ನಿಮಗೆ ಅನಿಸಿದ್ರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ನಿಮಗೆ ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ಈ ಪಾಠನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you.